Hi friends, welcome to Padmashree lifestyle YouTube channel. ಇವತ್ತಿನ ವಿಡಿಯೋದಲ್ಲಿ ಆರೋಗ್ಯಕ್ಕೆ ಹಿತಕರವಾದ, ದೇಹಕ್ಕೆ ತಂಪಾದ ಮತ್ತು ಈ ಬೇಸಿಗೆಯಲ್ಲಿ ಪ್ರತಿಯೊಬ್ಬರೂ ಮಾಡಲೇಬೇಕಾದ ಒಂದು ರೆಸಿಪಿ ರಾಗಿ ಹಾಲನ್ನು ಯಾವ ರೀತಿಯಾಗಿ ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸುಸ್ತು, ನಿಶಕ್ತಿ ಏನೇ ಇದ್ದರೂ ಇದನ್ನು ನಾವು ಕುಡಿಯೋದ್ರಿಂದ ದೂರ ಆಗುತ್ತೆ. ನೀವು ಯಾವುದೇ ಟೈಮಲ್ಲಿ ಯಾರು ಬೇಕಾದರೂ ಈ ಒಂದು ಡ್ರಿಂಕ್ಸನ್ನು ಮಾಡಿಕೊಂಡು ಕುಡಿಬಹುದು. ಚಿಕ್ಕ ಮಕ್ಕಳು ಹಿಡಿದು ವಯಸ್ಸಾದವ್ರವರೆಗೂ ಈ ಒಂದು ಡ್ರಿಂಕ್ಸನ್ನು ಕುಡಿಬಹುದು. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸಲ ನೀವು ಮಾಡಿಕೊಂಡ್ರೆ ಪ್ರತಿನಿತ್ಯ ಮಾಡ್ಕೊಂಡು ಕುಡಿತೀರಾ, ಅಷ್ಟೊಂದು ಇದು ಟೇಸ್ಟ್ ಆಗಿರುತ್ತೆ ಅಂತ ಹೇಳ್ಬೋದು. ಈಗ ಇದನ್ನು ಹೇಗೆ ಮಾಡೋದು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಇಲ್ಲಿ ಒಂದು ಬೌಲ್ನಲ್ಲಿ ನೀವು ಒಂದು ಬೌಲ್, ಚಿಕ್ಕ ಬೌಲ್ ಆಗುವಷ್ಟು ರಾಗಿಯನ್ನು ತೆಗೆಯೋಳಿ. ಈ ರಾಗಿಯನ್ನು 2ರಿಂದ 3 ಸಾಲಿ ನೀವು ತೊಳಿಬೇಕು. ಇದರಲ್ಲಿ ಒಂದು 5ರಿಂದ 6 ಬಾದಾಮಿಯನ್ನು ಹಾಕಿ ರಾತ್ರಿ ಎಲ್ಲ ನೆನೆಸಿಡಬೇಕು. ರಾತ್ರಿ ಎಲ್ಲ ಆಗೋದಿಲ್ಲ, ಇನ್ಸ್ಟಂಟ್ ಆಗಬೇಕು ಅಂದರೆ 2 ಗಂಟೆ ಕೂಡ ನೀವು ಇದನ್ನು ನೆನೆಸಬಹುದು. ಆಮೇಲೆ ಮಾಡ್ಕೊಳ್ಳೋಕ್ಕೆ ನಡೆಯುತ್ತೆ. ಸೊ ಈ ರೀತಿಯಾಗಿ ಒಂದು 3ರಿಂದ 4 ಸಲ ಇದನ್ನು ವಾಶ್ ಮಾಡಿಕೊಂಡು ಈ ನೀರೆಲ್ಲನ್ನ ಆಚೆ ಹಾಕಿ ಆಮೇಲೆ ಇದಕ್ಕೆ ಬೇರೆ ನೀರನ್ನು ಹಾಕಿ ಇದನ್ನು ನೀವು ರಾತ್ರಿ ಕೂಡ ನೆನೆಸಿ ಇಡ್ಬೋದು. ಬೆಳಿಗ್ಗೆ ಮಾಡ್ಕೊಳ್ತೀನಿ ಅಂದರೆ ಇಲ್ಲ, ಬೆಳಿಗ್ಗೆ ನೆನೆಸಿಟ್ಟು ಸಂಜೆ ಮಾಡ್ಕೊಳ್ತೀನಿ ಅಥವಾ ಮಧ್ಯಾಹ್ನ ಮಾಡ್ಕೊಳ್ತೀನಿ ಅಂದರೂ ಕೂಡ ನಡೆಯುತ್ತೆ. ಈಗ ಬೆಳಿಗ್ಗೆ ಆಗಿದೆ. ಈಗ ನೋಡಿ, 1 ಟೀ ಸ್ಪೂನ್ದಷ್ಟು ಇಲ್ಲಿ ಸಬ್ಜಾ ಬೀಜವನ್ನು ನೆನೆ ಹಾಕ್ತಾ ಇದ್ದೀನಿ. ಅಂದರೆ ಇದು ಕಾಮ್ ಕಸ್ತೂರಿ ಬೀಜ. ಇದನ್ನು ಕೂಡ 1 ಟೇಬಲ್ ಸ್ಪೂನ್ ಹಾಕಿ ಇದರಲ್ಲಿ ನೀರು ಹಾಕಿ ರಾತ್ರಿ ಇಡೀ ನೆನೆಸಿ ಇಡೋಣ. ಆಮೇಲೆ ನೋಡಿ, ಈಗ ರಾಗಿ ಎಲ್ಲ ನೆಂದಿದೆ, ಬೆಳಿಗ್ಗೆ ಆಗಿದೆ. ಈಗ ಇದನ್ನು ಈ ನೀರೆಲ್ಲನ್ನೆಲ್ಲ ಚೆಲ್ಲಿ ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ಮಿಕ್ಸಿ ಪಾತ್ರೆಯಲ್ಲಿ ಇದನ್ನೆಲ್ಲ ಹಾಕ್ಕೊಂಡು ನುಣ್ಣಗೆ ನಾವು ರುಬ್ಕೊಳ್ಬೇಕಾಗತ್ತೆ. ಇದಕ್ಕೆ ಒಂದು ಬೌಲ್ನಷ್ಟು ಬೆಲ್ಲವನ್ನು ಸೇರಿಸ್ಬೇಕು. ನೋಡಿ, ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಬೆಲ್ಲವನ್ನು ಸೇರಿಸಿ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದರೆ ಜಾಸ್ತಿ ಸೇರಿಸಿ. ಆಮೇಲೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು. ಪೂರ್ತಿಯಾಗಿದ್ದು ಪೇಸ್ಟ್ ಆಗಿರಬೇಕು. ನೋಡಿ, ಈ ರೀತಿಯಾಗಿ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಇನ್ನಷ್ಟು ನೀರನ್ನು ಕೂಡ ನೀವು ಈಗ ಹಾಕಿ ಇದನ್ನು ನೀವು ಸೋಸ್ಕೊಳ್ಬಹುದು. ಅಂದರೆ ನಾನಿಲ್ಲಿ ಒಂದು ಜರಡಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಟ್ರೈನರ್ ಇದ್ದರೆ ಅದರಲ್ಲೂ ಕೂಡ ನೀವು ಇದನ್ನು ಶೋಧಿಸ್ಕೊಳ್ಬಹುದು. ನಾನು ಈ ರೀತಿಯಾಗಿ ಒಂದು ಪಾತ್ರೆಯನ್ನು ತಗೊಂಡು ಅದ್ರ ಮೇಲೆ ಈ ರೀತಿಯಾಗಿ ಒಂದು ಜರಡಿನ ಇಟ್ಟು ಅದಕ್ಕೆ ಒಂದು ಬಿಳಿ ಬಟ್ಟೆಯನ್ನು ಹಾಕಿ ಅದರಲ್ಲಿ ನಾವೀಗ ಇದನ್ನು ಶೋಧಿಸ್ಕೊಳ್ಬೇಕಾಗತ್ತೆ. ನೀವು ನೀರನ್ನು ಕೂಡ ನಿಮ್ಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟನ್ನು ನೀರನ್ನು ಸೇರಿಸ್ಕೊಳ್ಬಹುದು ಇದರಲ್ಲಿ.
ಈಗ ಇದರಲ್ಲೆಲ್ಲ ಇದನ್ನು ಹಾಕಿ ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಏಕೆಂದರೆ ಸ್ವಲ್ಪ ರಾಗಿದ ಒಂದು ಸಿಪ್ಪೆ ಇರುತ್ತಲ್ಲ, ಅದು ಉಳಿಯುತ್ತೆ ಇದರಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಸ್ಪೂನಿಂದ ನಾವು ಕೈ ಆಡಿಸಿದ್ರೆ ಬೇಗನೆ ಇದೆಲ್ಲ ಶೋಧಿಸ್ಕೊಳ್ಳುತ್ತೆ. ಒಂದ್ಸಲ ಈ ಥರ ಮಾಡಿ ಈ ಥರ ಬ್ಲ್ಯಾಕ್ ಸಿಪ್ಪೆ ಇದೆಯಲ್ಲ, ಇದನ್ನು ಮತ್ತೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದಕ್ಕೆ ಮತ್ತೆ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಇದನ್ನು ಮತ್ತೆ ಮಿಕ್ಸಿ ಮಾಡಿ ಅದರಲ್ಲಿ ಮತ್ತೆ ಶೋಧಿಸ್ಕೊಳ್ಬೇಕಾಗತ್ತೆ. ಎರಡು ಸಲ ನೀವು ಈ ಥರ ಮಾಡಬಹುದು. ಮೂರನೇ ಸಾಲಿಗೆ ಅದನ್ನು ನೀವು ಚೆಲ್ಲಬಹುದು ಆ ಸಿಪ್ಪೆಯನ್ನು. ನೋಡಿ, ಈಗ ರುಚಿಕರವಾದ ರಾಗಿ ಹಾಲು ರೆಡಿಯಾಗಿದೆ. ನೀವು ರುಬ್ಬುವಾಗ ಕೊಬ್ಬರಿ ತುರಿ ಸಹ ಇದರಲ್ಲಿ ಸೇರಿಸಬಹುದು. ಈಗ ನಾನು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದರಲ್ಲಿ ಬೇಕಾದರೆ ಏಲಕ್ಕಿ ಹಾಕ್ಕೊಳ್ಬಹುದು. ಸಕ್ಕರೆ ಬೇಡ ಅನಿಸುತ್ತೆ, ಯಾಕೆಂದರೆ ಬೆಲ್ಲ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅದಕ್ಕೋಸ್ಕರ. ಆಮೇಲೆ ನಾವು ನೆನೆಸಿಟ್ಟ ಕಾಮಕಸ್ತೂರಿ ಬೀಜವನ್ನು ಸಹ ಒಂದೊಂದು ಸ್ಪೂನು ಇದರಲ್ಲಿ ಆ್ಯಡ್ ಮಾಡ್ಕೊಂಡ್ರೆ ಅದು ಕೂಡ ದೇಹಕ್ಕೆ ತುಂಬಾ ಒಳ್ಳೆಯದು, ಕೂಲಾಗಿರುತ್ತೆ. ಈ ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದಿದೆ ಎರಡೂ. ಸೊ ಅದಕ್ಕೋಸ್ಕರ ನಾನು ಕಾಮಕಸ್ತೂರಿ ಬೀಜವನ್ನು ಸಹ ಇದರಲ್ಲಿ ಹಾಕಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್. Thanks for watching.